Hello guys, welcome back to our channel viji lacchhu's kutumba. So ನನಗೆ ಹುಷಾರಿಲ್ಲ, ವಾಯ್ಸು ಚೇಂಜ್ ಆಗಿದೆ ಸ್ವಲ್ಪ. ಇದು ಬಂದು ಅಂಗನವಾಡಿಯಲ್ಲಿ ಸ್ಕೂಲ್ಗಳಲ್ಲಿ ಕೊಡುವಂಥ ಹಾಲಿನ ಪುಡಿ. ಸ್ಕೂಲ್ಗಳಲ್ಲಿ ಯಾವ ರೀತಿ ಇರುತ್ತೆ ಗೊತ್ತಿಲ್ಲ, ಬಟ್ ಇದು ಅಂಗನವಾಡಿದು. ನಾಳೆ ಅಂದರೆ ನಾನು ಹಿಂದಿನ ದಿನ ಮಾಡ್ತಾ ಇರೋದು ಬುಧವಾರ ಪೋಷಣ ಅಭಿಯಾನ ಕಾರ್ಯಕ್ರಮ ಇದೆ, ನ್ಯೂಟ್ರಿಷನ್ ವೀಕ್ ಕೂಡ ಇದೆ, ಅದ್ರದ್ದು ಕೂಡ ವಿಡಿಯೋ ಹಾಕ್ತೀನಿ. ಆ ಒಂದು ಪ್ರೋಗ್ರಾಮ್ಗೆ ಒಂದು ತಿಂಡಿನ ಮಾಡ್ಕೊಂಬರ್ಬೇಕಂತ ಹೇಳಿದರು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇದು ಬಂದು ಹಾಲಿನ ಪುಡಿಯ ಪೇಡ ಮಾಡ್ತಾಯಿದ್ದೀನಿ. ಹಾಲಿನ ಪುಡಿ, ತುಪ್ಪ ಅಷ್ಟೇ. ಡೆಕೋರೇಷನ್ಗೆ ಯಾವ ಬೇಕಾದ್ರೂ ಎನಿ ಒನ್ ಡ್ರೈ ಫ್ರೂಟ್ಸ್ ನೀವು ಯೂಸ್ ಮಾಡ್ಕೋಬೋದು. ಬಟ್ ಮೂರೇ ಇಂಗ್ರೀಡಿಯೆಂಟ್ಸಲ್ಲಿ ಆಗುತ್ತೆ. ಅದಕ್ಕೂ ಮೂರಲ್ಲ ಎರಡೇ ಬೇಕಾಗಿರೋದು. ಹಾಲು ಕೂಡ ನಾನು ಹಾಲಿನ ಪುಡಿಲೇ ರೆಡಿ ಮಾಡ್ಕೊಂಡು ಸಕ್ಕರೆ ಹಾಕಿ ಕಾಯೋಕ್ಕಿಟ್ಟಿದ್ದೀನಿ. ಬಿಟ್ಟರೆ ಸಕ್ಕರೆ, ತುಪ್ಪ, ಹಾಲು ಇವು ಮೂರೇ ಬೇಕಾಗಿರೋದು. ಹಾಲಿನ ಪುಡಿಲೇ ಹಾಲು ಮಾಡಿ ಕಾಯೋಕ್ಕಿಟ್ಟಿದ್ದೀನಿ. ಒಳಗಡೆ ಸಕ್ಕರೆ ಕೂಡ ಹಾಕಿದ್ದೀನಿ. ಇದು ತುಂಬಾ ಹೆಲ್ತ್ಗೆ ಒಳ್ಳೆಯದು, ಯಾವುದೇ ರೀತಿ ಕಫ ಕಟ್ಟಲ್ಲ, ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಮಕ್ಕಳಿಗೋಸ್ಕರನೇ ಕೊಡೋವಂಥ ಹಾಲಿನ ಪುಡಿ ಇದು. ಕೆಲವರು ಕಫ ಕಟ್ಟುತ್ತೆ ಹಾಗೆ ಹೀಗೆ ಹಾಲಿನ ಪುಡಿ ಚೆನ್ನಾಗಿರಲ್ಲ ಅಂತಾರೆ, ಬಟ್ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು ಕೊಡೋಕ್ಕೆ, ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಈ ಥರ ಸ್ವಲ್ಪ ದ್ರಾಕ್ಷಿ ಇದೆ, ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿಯಾಗ್ಬಿಟ್ಟಿದೆ. ಇದು ಬಂದು ಕುಂಬಳಕಾಯಿ ಬೀಜ, ಇದು ಕೂಡ ಡ್ರೈ ಫ್ರೂಟೇನೆ. ಸೊ ಅದನ್ನು ಹಾಕಿ ಸ್ವಲ್ಪ ಡೆಕೋರೇಷನ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಾನು ವರ್ಕ್ ಮುಗಿಸಿ ಬಂದು ಲಾಸ್ಟ್ ಮೂಮೆಂಟಲ್ಲಿ ಇದನ್ನು ಮಾಡ್ತಾಯಿದ್ದೀನಿ. ಯಾಕೆಂದರೆ ರೆಡಿಯಾಗಿ ಸಿಕ್ಬಿಡುತ್ತೆ ತರಕಾರಿ, ಅದನ್ನೇ ತಗೊಂಡೋಗಿ ಇಟ್ಬಿಡೋಣ ಅಂದ್ಕೊಂಡಿದ್ದೆ. ಬಟ್ ತರಕಾರಿಗೆ ಬೇರೆಯವ್ರಿಗೆ ವ್ಯವಸ್ಥೆ ಮಾಡಿದ್ದೀವಿ. ಒಂದು ತಿಂಡಿ ಪದಾರ್ಥನೇ ಮಾಡ್ಕೊಂಬರ್ಬೇಕು ಅಂದಿದ್ದಕ್ಕೆ ಲಾಸ್ಟ್ ಮೂಮೆಂಟಲ್ಲಿ ಇದನ್ನು ಮಾಡ್ತಾಯಿದ್ದೀನಿ. ಮತ್ತು ಈಸಿಯಾಗೂ ಇರುತ್ತೆ. ಫಸ್ಟು ಒಂದು ಸಲ ಮಾಡಿದ್ದೀನಿ ಹಳೆ ವೀಡಿಯೋದಲ್ಲಿ, ಬಟ್ ಅದಷ್ಟು ಕ್ಲಿಯರಾಗಿ ಬಂದಿಲ್ಲ. ಸೊ ಈಸಿಯಾಗಿತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಬಂದು ಇದನ್ನು ಮಾಡ್ಕೊತಾ ಇದ್ದೀನಿ, ಹಾಲಿನ ಪುಡಿ ಪೇಡನ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಕುಂಬಳಕಾಯಿ ಬೀಜನ. ಇದೇ ಬಾಣಲೀಲಿ ಫ್ರೈ ಮಾಡಿ ಇಟ್ಕೊಬಿಡ್ತೀನಿ ಸಪ್ರೇಟು ನೋಡಿ. ಸೊ ಫ್ರೈ ಮಾಡಿದ್ಮೇಲಂತೂ ಅದೆಷ್ಟು ಗಮ್ಮನ್ನುತ್ತೆ ಅಂದರೆ, ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಹಸಿನ ತಿಂದಾಗ ಏನಾಗುತ್ತೆ, ಸ್ವಲ್ಪ ಕಹಿ ಬರುತ್ತೆ. ಇದನ್ನು ಪುಡಿ ಮಾಡಿ ಹಾಲಲ್ಲಿ ಹಾಕಿದಾಗ ಸೇಮ್ ಪಿಸ್ತಾ ಗ್ರೀನ್ ಕಲರೇ ಬರುತ್ತೆ ಹಾಲು, ತುಂಬ ಚೆನ್ನಾಗಿರುತ್ತೆ. ಘಮ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ನನ್ನ ಮಗನಿಗೆ ಅಂತ ತಂದಿದ್ದು ಡ್ರೈ ಫ್ರೂಟ್ಸು. ಸೊ ಹಾಲು ಕಾಯಿಸಿ ಇಟ್ಕೊಬಿಟ್ಟಿದ್ದೀನಿ ಸಪ್ರೇಟು. ಹಾಲಿನ ಪುಡಿ ಹುರಿಯೋದೇನು ಬೇಡ, ಕೆಲವರು ತುಪ್ಪದಲ್ಲಿ ಹುರ್ಕೋತಾರೆ, ಬಟ್ ನಾನು ಡೈರೆಕ್ಟ್ ಹಾಕೋತಾ ಇದ್ದೀನಿ. ಅದೆಲ್ಲ ಫಿಲ್ಟರ್ಡ್ ಆಗಿರೋವಂಥ ಹಾಲಿನ ಪುಡಿ. ಸೊ ಕಾಯಿಸಿರೋ ಹಾಲು ಒಂದೇ ಸಾಕು ಅಂತೇಳಿ ಮಾಡ್ಕೋತಾ ಇದ್ದೀನಿ. ಫಸ್ಟು ಒಂದು ಸಲ ಹಿಂಗೆ ಮಾಡಿದ್ದೆ, ಅದೇನು ಪ್ರಾಬ್ಲಮ್ ಆಗಿರಲಿಲ್ಲ. ಸೊ ಹಂಗಾಗಿ ಮಾಡ್ಕೋತಾ ಇದ್ದೀನಿ. ಇದನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಟೇಸ್ಟು. ದ್ರಾಕ್ಷಿ ಮತ್ತು ಇದು ಎರಡನ್ನೂ ಹಾಕಿ ಡೆಕೋರೇಷನ್ ಮಾಡ್ಕೋತೀನಿ. ನೀವು ಯಾರಾದ್ರು ಟ್ರೈ ಮಾಡಿದ್ರೆ ದಯವಿಟ್ಟು ಬೇರೆ ಯಾವ್ದನ್ನಾರು ಹಾಕ್ಕೊಳ್ಳಿ, ನಿಮ್ಗೆ ಇಷ್ಟ ಬಂದಿದ್ದು ವೆರೈಟೀಸ್ ಆಫ್ ಡ್ರೈ ಫ್ರೂಟ್ಸು.
ಹಾಕ್ಕೊಂಡು ಮಾಡ್ಬೋದು. ತುಂಬ ಈಸಿಯಾಗಿರುತ್ತೆ. ಟೇಸ್ಟ್ ಅಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಯಾರಿಗೂ ಕೂಡ ಐಡೆಂಟಿಫೈ ಮಾಡೋಕ್ಕಾಗಲ್ಲ ಹಾಲಿನ ಪುಡಿದು ಅಂತ, ಆ ರೀತಿ ಇರುತ್ತೆ. ಸೊ ಬಾಣಲಿಗೆ ಸ್ವಲ್ಪನೇ ತಗೊಂಡಿದ್ದೀನಿ. ನನಗೆ ಪ್ರೋಗ್ರಾಮ್ಗೆ ಇಡೋಕ್ಕೆ ಒಂದು 10 ಪೀಸ್ ಆದರೆ ಸಾಕು. ಒಂದು 10-15 ಆದರೂ ಪರವಾಗಿಲ್ಲ, ಮಕ್ಕಳು ತಿಂತಾರೆ ನಮ್ಮ ಮನೇಲಿ. ಅದು ತಿಂದು ಒಂದು 10 ಪೀಸಲ್ಲಿ ಡೆಕೋರೇಷನ್ಗೆ ಇಡೋಣ ಅಂತ ಸ್ವಲ್ಪ ತುಪ್ಪನ ಹಾಲಲ್ಲಿ ಹಾಕೋತಾ ಇದ್ದೀನಿ. ಹಾಲು ತುಂಬ ಗಟ್ಟಿ ಐತೇನೋ ಅಂತ ನೋಡ್ಕೊಂಡೆ, ಕರೆಕ್ಟಾಗಿದೆ, ಎಲ್ಲ ಹದವಾಗಿದೆ. ತುಂಬ ಗಟ್ಟಿ ಇರಬಾರ್ದು, ಬಿರುಕು ಬಿಟ್ಬಿಡುತ್ತೆ. ಇಲ್ಲಾಂದರೆ ಅದು ಸ್ವಲ್ಪ ಬಿಗಿ ಬಂದ್ಬಿಡುತ್ತಲ್ಲ, ಆವಾಗ ಏನಾಗುತ್ತೆ, ಪುಡಿ ಪುಡಿ ಥರ ಆಯ್ತದೆ, ಕಲ್ಸೋಕ್ಕಾಗಲ್ಲ. ಸೊ ಸ್ಮೂತಾಗಿ ಮಾಡ್ಕೊಂಡು, ಹಾಲನ್ನ ತೆಳುವಾಗಿ ಮಾಡ್ಕೊಂಡು, ಆ ಪೇಸ್ಟ್ನ ಹಾಲಿನ ಪುಡಿ ಹಾಕಿ ಸ್ಮೂತಾಗಿ ಮಾಡ್ಕೊಂಡು ಮತ್ತೆ ಸ್ವಲ್ಪ ತುಪ್ಪ ಹಾಕಿ ಹಾಕಿ ಅದನ್ನು ಒಂದು ಹದಕ್ಕೆ ತಂದಾಗ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಎಲ್ಲರೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ಒಳ್ಳೆಯದು. ಹಾಲಿನ ಪದಾರ್ಥ ತಿನ್ನಿಸ್ಬೇಕು ಅಂತ ಹೇಳ್ತಾರಲ್ಲ, ಸೊ ಹಂಗಾಗಿ ಹಾಲಿನ ಪುಡಿ ಈಗ ಅಂಗನವಾಡೀಲಿ ಕೊಡೋವಂಥ ಫುಡ್ಗಳನ್ನ ಯೂಸ್ ಮಾಡಿ, ಅದರಲ್ಲೂ ನಮ್ಮ ಆ ಫುಡ್ಗೆ ಪ್ರಚಾರ ಸಿಗಬೇಕು ಅಂತ ನಾವೆಲ್ಲರೂ ಅದರಲ್ಲೇ ತುಂಬ ವೆರೈಟೀಸ್ ಇದೆ, ಅದು ಮಾಡ್ಬೋದು. ತಲೆ ಓಡಿಸಿ ಒಂಚೂರು ಕ್ರಿಯೇಟಿವಿಟಿನ ಯೂಸ್ ಮಾಡ್ಕೊಂಡು ಕ್ರಿಯೇಟಿವಾಗಿ ಏನಾದರೂ ಬೇರೆ ಬೇರೆ ಐಟಮ್ ಮಾಡಬೇಕು ಅಂತೆಲ್ಲ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಬಟ್ ನಾನು ಟೈಮ್ ಇಲ್ದಿರೋದಕ್ಕೆ ಇದನ್ನು ಮಾಡ್ತಾಯಿದ್ದೀನಿ. ಸೊ ಹಾಲಿನ ಪುಡಿನ ಫ್ರೈನೂ ಮಾಡಿಲ್ಲ, ಏನೂ ಮಾಡಿಲ್ಲ. ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ, ಸಖತ್ತಾಗಿರುತ್ತೆ ಇದು. ಸೊ ಹಂಗಾಗಿ ಕಾದಿರೋ ಹಾಲಿಗೆ ತುಪ್ಪ ಹಾಕಿ, ಹಾಲಿಗೆ ಆಲ್ರೆಡಿ ನಾನು ಸಕ್ಕರೆ ಹಾಕ್ಕೊಂಡಿದ್ದೆ, ಮೀಡಿಯಮ್ಮು, ಜಾಸ್ತಿ ಸ್ವೀಟ್ ಆಗಲ್ಲ. ಸೊ ಈಗ ಹಾಲಿನ ಪುಡಿ ಹಾಕಿ ಕಲ್ಸ್ಕೊತಾ ಇದ್ದೀನಿ. ಸ್ವಲ್ಪ ಲೂಸಾಗಿತ್ತು, ಅದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಹಿಂಗೆ ಬಿಸಿಲಿ ಸಿಮ್ಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ತಾ ಮಾಡ್ತಾ ಮಿಕ್ಸ್ ಮಾಡೋದ್ರಿಂದ ಹಾಲಿನ ಪುಡಿನ ಫ್ರೈ ಅಥವಾ ತುಪ್ಪದಲ್ಲೋ ಇದು ಮಾಡೋಂಥ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಹಾಲು ಕಾಯಿಸ್ಕೊಂಡು ಹಾಲಲ್ಲಿ ತುಪ್ಪ ಹಾಕಿ ಹಿಂಗೆ ಡೈರೆಕ್ಟ್ ಮಿಕ್ಸ್ ಮಾಡ್ಕೊಂಡ್ರೆ ಬೆಸ್ಟು. ಆಮೇಲೆ ಸಕ್ಕರೆ ಹಾಕಿದ್ರು ಕೂಡ ಅದು ಮೆಲ್ಟ್ ಆಗಲ್ಲ. ಸೊ ಹಾಲಲ್ಲಿ ಸಕ್ಕರೆ ಹಾಕಿ ಕಾಯಿಸ್ಕೊಬಿಟ್ರೆ ಇನ್ನೂ ಬೆಸ್ಟು ಐಡಿಯಾ. ಸೊ ಲೂಸಾಗಿ ಇದೆ, ಮೀಡಿಯಮ್ ಆಗಿ ಸ್ವಲ್ಪ ತೆಳುವಾಗಿ ಆಗುತ್ತೆ ಇದು. ಹಾಗೆ ಬಿಸಿ ಮಾಡ್ತಾ ಮಾಡ್ತಾ ಸ್ವಲ್ಪ ಬೇಯ್ತಾ ಬೇಯ್ತಾ ಘಮ ಬರ್ತದೆ. ಏಲಕ್ಕಿ ಪುಡಿಯಿಂದ ನಾನು ಆ್ಯಡ್ ಮಾಡಿದ್ದೀನಿ. ವೀಡಿಯೋ ಕ್ಲಿಪ್ಪಿಂಗ್ ತಗೊಳಕ್ಕಾಗಿಲ್ಲ, ಅದು ಮಿಸ್ ಆಗಿಬಿಟ್ಟೈತೆ. ನಾನೇ ಒಂದೇ ಕೈಲಿ ಹಿಡ್ಕೊಂಡು ಇದು ಮಾಡ್ತಾ ಇರೋದ್ರಿಂದ ಆ ರೀತಿ ಆಗೋಯಿತು. ಸೊ ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುನೂ ಇಲ್ಲ ಅನ್ನೋ ಥರದಲ್ಲಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಇದ್ದಾಗಲೇ ಟೆಕ್ಸ್ಚರ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ನನಗೆ ಅಷ್ಟು ಐಡಿಯಾ ಇರಲಿಲ್ಲ. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ರೌಂಡ್ ಉಂಡೆ ಥರ ಕಟ್ಬಿಟ್ಟು ಅದ್ರ ಮೇಲೆ ಇಡೋಣ ಅಂತ ಮಾಡಿದೆ. ಬಟ್ ಅದೇನಾಗೋಯಿತು ಅಂತಂದರೆ ದೂರಕ್ಕೆ ರವೆ ಉಂಡೆ ಥರ ಕಾಣಿಸುತ್ತೆ. ಸೊ ಹಂಗಾಗಿ ಉಂಡೆ ಬೇಡ, ಬೇರೆ ಏನಾದ್ರು ಶೇಪ್ ಕೊಡೋಣ ಅಂದ್ಕೊಂಡೆ. ಸೊ ಆ ಥರ ಡಿಸೈನ್ದು ಏನೂ ಇಲ್ಲ, ತಟ್ಟೆಲಿ ಹಾಕ್ಬಿಟ್ಟು ಚಾಕಲ್ಲಿ ಕಟ್ ಮಾಡಿದಾಗ ಈ ಸ್ಕ್ವೇರ್ ಶೇಪ್ ಎಲ್ಲ ಬರುತ್ತೆ ನೋಡಿ, ಆ ರೀತಿ ಮಾಡೋಣ ಅಂದ್ಕೊಂಡೆ. ಹಂಗೆ ಮಾಡಿದಾಗ ಸ್ವಲ್ಪ ಕೆಲಸ ಹಿಡಿಯುತ್ತೆ, ತಗೋಬೇಕಾ ಎತ್ಕೋಬೇಕಾದ್ರೆ ಅದು ಡ್ಯಾಮೇಜ್ ಆಗಿಬಿಟ್ರೆ ಕಷ್ಟ. ಸೊ ಮಾಡುವಾಗಲೇ ಈ ಥರ ಮಾಡಿಬಿಡೋಣ ಅಂದ್ಬಿಟ್ಟು ಆಮೇಲೆ ತಲೆ ಓಡಿಸ್ದೆ, ಸ್ವಲ್ಪ ಯೋಚನೆ ಮಾಡಿದೆ. ಆ ತುಪ್ಪದ ಬಾಟ್ಲಿದೆಯಲ್ಲ, ಆ ಮುಚ್ಚಳ ಅದು ನೋಡಿ, ಮುಚ್ಚಳದಲ್ಲಿ ಹಾಕಿ ಸ್ವಲ್ಪ ಕ್ರಿಯೇಟಿವ್ ಆಗಿ ಏನೋ ಮಾಡೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ತುಂಬ ಸಣ್ಣ ಆಗ್ಬಿಟ್ರೆ ಏನಾರು ಅನ್ಕೋತಾರೇನೋ, ಕಾಣಿಸಲ್ವೇನೋ ಇಟ್ಟಾಗ ಸ್ಟೇಜ್ ಮೇಲೆ ಅಂತ ಅಂದ್ಕೊಂಡೆ. ಬಟ್ ಒಂದು ಲೆವೆಲ್ಗೆ ಚೆನ್ನಾಗಿತ್ತು. ಪೋಷಣ ಅಭಿಯಾನದ್ದು ಪ್ರೋಗ್ರಾಮಲ್ಲಿ ಏನೇನು ನಡೀತೋ ಅದನ್ನು ಕೂಡ ವೀಡಿಯೋ ಮಾಡಿದ್ದೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಒಂದು ಇದು ಮಾಡಿದ್ದೆ, ಶಾರ್ಟ್ಸ್ ಹಾಕಿದ್ದೆ ಅದ್ರ ಬಗ್ಗೆ ಸ್ಟೇಜ್ದು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರ, ಲೈಕ್ಸು ಮತ್ತು ವ್ಯೂಸ್ ಎಲ್ಲ ಚೆನ್ನಾಗಿ ಬಂದಿದೆ ಅದು. ಅದು ಫುಲ್ ಡೀಟೇಲ್ಸ್ ವೀಡಿಯೋನ ಇದು ಹಾಕಿದ ನೆಕ್ಸ್ಟ್ ವೀಡಿಯೋ ಅದನ್ನ ಹಾಕ್ತೀನಿ. ಸೊ ಹುಷಾರಿಲ್ಲ ನನಗೆ, ವಾಯ್ಸ್ ಚೇಂಜ್ ಆಗಿದೆ. ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಸ್ವಲ್ಪ ಗಂಟಲೆಲ್ಲ ಕೆರೆತ ಬರ್ತೈತೆ. ಸೊ ಹಂಗಾಗಿ ಲೇಟಾಗಿ ಹಾಕ್ತೀನಿ ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ. ಕೆಲಸದ ಪ್ರೆಷರಿಂದ ಅಲ್ಲೆಲ್ಲ ಮಾಡೋಕ್ಕಾಗ್ತಾಯಿಲ್ಲ. ಸೊ ಒಂದು ರೆಡಿ ಆಯಿತು. ಆ ಶೇಪು ಅದು ಕುಟ್ಬೇಕಾದ್ರೆ ಸ್ವಲ್ಪ ಶೇಪ್ ಔಟಾಯಿತು, ಮತ್ತು ಕೈಯಲ್ಲಿ ಸರಿ ಮಾಡಿದೆ. ಇಷ್ಟಿದ್ರೆ ಬೇಜಾನ್ ತುಂಬ ಚೆನ್ನಾಗಿ ಬರುತ್ತೆ, ಸಾಕು ಇಷ್ಟಿದ್ರೇ ಒಂದಕ್ಕೆ ಆಯಿತು. ಇದೇ ರೀತಿ ಒಂದು 10 ಮಾಡಿಟ್ಕೊಬಿಟ್ರೆ ಸಾಕು. ಈ ತುಪ್ಪ ಬಂದು ಕರ್ನಾಟಕದಲ್ಲಿ ನಂದಿನಿ ತುಪ್ಪ ಎಷ್ಟು ಫೇಮಸ್ಸು, ಅದೇ ರೀತಿ RKG ಅಂದರೆ ಕೇರಳದಲ್ಲಿ ಫೇಮಸ್ಸು. ಸೊ ಪಾಯಸಕ್ಕೆ ಅದು ಚಿಕ್ಕದು ಒಂದು 100 ml ಏನೋ ಅಷ್ಟೇ ಅದು, ಆ ಥರ ಡಬ್ಬಿ ತಂದಿದ್ವಿ. ಸೊ ಅದರದ್ದು ಸ್ವಲ್ಪ ಬ್ಯಾಲೆನ್ಸ್ ಇತ್ತು ಅಂತ ಅದೇ ತುಪ್ಪನ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ಅದರ ಮುಚ್ಚಳದಲ್ಲಿ ಹಾಕಿ ನಾನು ಶೇಪ್ ಮಾಡ್ಕೋತಾ ಇದ್ದೀನಿ. ಉಂಡೆಗಿಂತ ಇದು ಬೆಟರ್ ಅನಿಸ್ತು, ಯಾಕೆಂದರೆ ಬೇಕ್ರಿಗಳಲ್ಲೂ ರೌಂಡ್ ಶೇಪು ಸಿಕ್ಕೇ ಸಿಗುತ್ತಲ್ಲ, ಸೊ ಅದೇ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಮಾಡ್ಕೊಂಡೆ. ನನ್ನ ಮಗ ನೋಡಿ ದ್ರಾಕ್ಷಿ ಮತ್ತು ಇದು ಹಾಕಿ ಡೆಕೋರೇಷನ್ ಮಾಡಿದೆ. ಬಟ್ ಇದಕ್ಕಿಂತ ಕುಂಬಳಕಾಯಿ ಬೀಜದ ಒಂದೇ ಸಾಕಾಗಿತ್ತು ಅನಿಸ್ತು, ದ್ರಾಕ್ಷಿನೇ ಅಷ್ಟೇ ನನಗೆ ಚೆನ್ನಾಗಿ ಕಾಣಿಸ್ಲಿಲ್ಲ, ಹಾಗಾಗಿ ಬೇರೆ ಯಾವುದಕ್ಕೂ ಹಾಕಲಿಲ್ಲ. ನೋಡಿ ಮುಚ್ಚಳದಲ್ಲಿ ಮಾಡಿದ್ದೀನಿ. ಸೊ ಅಂಗಡೀಲಿ ಸಿಗೋಷ್ಟು ಸೈಜು ಎಲ್ಲ ಇದೆ, ತುಂಬ ಚೆನ್ನಾಗಿ ಬಂತು. ನೀವು ಕೂಡ ಒಂದ್ಸಲ ಎಲ್ಲರೂ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರದ್ದು ಯಾವುದಾದ್ರು ಡ್ರೈ ಫ್ರೂಟ್ಸ್ ಇದ್ದರೆ ನೀವು ಮಿಕ್ಸಲ್ಲಾರು ಹಾಕೋಬೋದು. ನಾನು ಡೆಕೋರೇಷನ್ ಚೆನ್ನಾಗಿ ಕಾಣಲಿ ಅಂತ ಇದನ್ನು ಹಾಕ್ಕೊಂಡಿದ್ದೀನಿ. ಸೊ ಟೇಸ್ಟು ಅಂತೂ ಸೂಪರಾಗಿತ್ತು. ನನ್ನ ಮಗ ಎಲ್ಲರೂ ತಿಂದರು ನಮ್ಮ ಮನೇಲಿ, ತುಂಬ ಚೆನ್ನಾಗಿ ಬಂದಿದೆ ಅಂದರು. ಸ್ವೀಟೆಲ್ಲ ಮೀಡಿಯಮ್ ಆಗಿ ಹದವಾಗಿತ್ತು, ತುಂಬ ಚೆನ್ನಾಗಿತ್ತು.
ಇದು ಬರೀ, ಇದು ನೋಡ್ಕೊಂಡು ಇಲ್ಲಿ ಬರೀ.
ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರು ಮಾಡ್ಕೊಂಡಿಲ್ಲ ಅವರು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದರೆ ಇದನ್ನೊಂದ್ಸಲ ಟ್ರೈ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thank you. Subscribe ಮಾಡ್ಕೊಳ್ಳಿ ನನ್ನ.